ಹಲೋ, ಜಾಣರ ತಾಣಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. 21ನೇ ಶತಮಾನದಲ್ಲಿ ವಿದ್ಯಾವಂತರ ಸಂಖ್ಯೆ ಬಹಳಷ್ಟು ಆಗಿದೆ. ನಮ್ಮ ಸಾಮಾನ್ಯ ಭಾಷೆಯಲ್ಲಿನೇ ಎಜುಕೇಟೆಡ್ ಅನ್ನೋದು ಆಗ್ಬಿಟ್ಟಿದೆ. ಆದರೆ ನನಗಿರುವ ಒಂದು ಬೇಜಾರಂದರೆ, ನನ್ನ ಥರ ನಿಮಗೂ ಈ ಬೇಜಾರು ಇದ್ದೇ ಇರುತ್ತೆ. ಏನಂದರೆ, ನಾವು ಇಷ್ಟೊಂದು ವಿದ್ಯಾವಂತರಾಗಿ ಏನು ಪ್ರಯೋಜನ ಅಂತ, ನಾವು ಬರೀ ಲಿಟ್ರೇಟ್ಸ್ ಆಗ್ತಾ ಇದ್ದೀವಿ, ಎಜುಕೇಟೆಡ್ ಆಗ್ತಾ ಇಲ್ಲ ಅಂತ ನನಗನ್ಸುತ್ತೆ. ಜನ ಓದ್ಕೊಳ್ತಾ ಇರೋದು ಬರೀ ನೌಕರಿ ಮಾಡೋದಕ್ಕಲ್ಲ, ವಿದ್ಯಾವಂತರಾದರೆ ಎಲ್ಲ ರೀತಿಯಿಂದ ನಮಗೆ ಡೆವಲಪ್ಮೆಂಟ್ ಆಗುತ್ತೆ ಅಂತ. ಒಳ್ಳೆಯ ರೀತಿಯಲ್ಲಿ ಸಮಾಜದಲ್ಲಿ ಬದುಕೋಕ್ಕೆ ನಮಗೆ ವಿದ್ಯೆ ಬೇಕು, ಒಳ್ಳೆಯ ಸಮಾಜಕ್ಕೆ ವಿದ್ಯಾವಂತರು ಬೇಕು ಅನ್ನೋದು ಸರ್ವವಿದಿತ. ಆದರೆ ಈಗ ಅದು ವ್ಯತಿರಿಕ್ತವಾಗಿ ಕಾಣ್ತಾ ಇದೆ. ವಿದ್ಯಾವಂತರು ಜಾಸ್ತಿ ಆದಂಗೆಲ್ಲ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದೆ. ವಿದ್ಯಾವಂತರು ವಿವೇಕವನ್ನೇ ಕಳ್ಕೊಳ್ತಾ ಇದ್ದಾರೆ. ಎರಡು ಉದಾಹರಣೆಗಳೊಂದಿಗೆ ಈ ಚರ್ಚೆಯನ್ನು ಮುಂದುವರಿಸ್ತೀನಿ. ಒಂದು, ದೆಹಲಿಯ ಈಗಿರುವ ಸರ್ಕಾರ, ಆಮ್ ಆದ್ಮಿ ಪಾರ್ಟಿಯ ಸರ್ಕಾರ. ಅವರೆಲ್ಲ ವಿದ್ಯಾವಂತರು, ಬೇರೆಯ ರಾಜಕಾರಣಿಗಳನ್ನು ಮೂದಲಿಸುವಷ್ಟು ಅವರು ವಿದ್ಯಾವಂತರಾಗಿದ್ದಾರೆ. ಆದರೆ ಬುದ್ಧಿ ಎಲ್ಲಿಟ್ಟಿದ್ದಾರೆ ಇವರು? ಬುದ್ಧಿ ಇಲ್ಲ ಅನ್ನುವ ಥರ ಆಗೋಯ್ತು. ಒಬ್ಬ ವಿದ್ಯಾವಂತನಾದವನಿಗೆ ಹಣದ ಮೇಲೆ ಇಷ್ಟೊಂದು ವ್ಯಾಮೋಹ ಎಲ್ಲವನ್ನು ಕಣ್ಣು ಮುಚ್ಚಿಸ್ಬಿಡುತ್ತಾ ಅಂತ. ಈಗ ವಿದ್ಯಾವಂತರಾದವರಿಗೆ ದೂರದೃಷ್ಟಿ ಇರಬೇಕು. ಈಗ ಎಜುಕೇಟೆಡ್ ಆಗಿ ಕೂಡ ಇವರು ಎಂತಹ ತಪ್ಪುಗಳನ್ನು ಮಾಡ್ತಾ ಇದ್ದಾರಲ್ಲ, ಹಾಗಾದರೆ ಎಜುಕೇಟೆಡ್ ಯಾಕೆ ಆಗಬೇಕು ಅನ್ನೋದು ನನ್ನ ಪ್ರಶ್ನೆ. ಈಗ ಡೆಲ್ಲಿಯಲ್ಲಿರುವ ಆಮ್ ಆದ್ಮಿ ಪಾರ್ಟಿ ಶರಾಬ್ ಘೋಟಾಲೆ ಅಂತ ಒಂದು ಸ್ಕ್ಯಾಮ್ನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಅದನ್ನು ಆಲೋಚನೆ ಮಾಡಬೇಕು. ಅಷ್ಟೇ ಅನ್ಕೊಳ್ಳೋಣ, ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಏನಾಗುತ್ತೆ? ಜೈಲಿಗೆ ಹೋಗಬೇಕಾಗತ್ತೆ. ಎಷ್ಟು ಮತ್ತೆ ಆರೋಪ ಸಿದ್ಧ ಆಯಿತು ಅಂತಂದರೆ ಸಜೆ ಆಗುತ್ತೆ, ಮತ್ತೆ ಜೈಲಲ್ಲಿ ಉಳಿಬೇಕಾಗತ್ತೆ. ನನ್ನ ಪ್ರಶ್ನೆ ಏನಂದರೆ, ಈ ಸ್ಕ್ಯಾಮನ್ನು ಮಾಡುವಾಗ ಒಂದು ಸಣ್ಣ ಯೋಚನೆ ಇರಬೇಕಾಗಿತ್ತಲ್ಲ. ಕ್ರಮವಾಗಿ ಹಣವನ್ನು ತಿನ್ನುವಾಗ ತಿನ್ಬೇಕಂತ ಒಂದು ಪ್ಲ್ಯಾನ್ ಏನು ಮಾಡಿರ್ತಾರಲ್ಲ, ಅವಾಗಲೇ ಒಂದು ಸ್ವಲ್ಪ ಯೋಚನೆ ಮಾಡ್ಬೋದಲ್ಲ. 50% ಚಾನ್ಸ್ ಇದೆ, ಓಕೆ ನಾನು ಮುಚ್ಚಿ ಹಾಕ್ತೀನಿ, ನಾನು ತುಂಬ ಬುದ್ಧಿವಂತ, ಯಾವನಿಗೂ ಗೊತ್ತಾಗಲ್ಲ, ನಾನು ತಿಂದು ಅರಗಿಸ್ಕೊಂಡ್ಬಿಡ್ತೀನಿ ಅಂತ ಒಂದು ಭಂಡ ಧೈರ್ಯ ಇರ್ಬೋದು. ಯಾಕಂದರೆ ನೀವು ಬುದ್ಧಿವಂತರಲ್ವಾ, ತುಂಬ ಬುದ್ಧಿವಂತರು ನೀವು, ತುಂಬ ಎಜುಕೇಟೆಡ್ ನೀವು, ಹಾಗಾಗಿ ನೀವು ಮಾಡಬಹುದಪ್ಪ. ಆದರೆ ನಾನಂದರೆ ನಮ್ಮಪ್ಪ ಒಬ್ಬ ಇದ್ದೇ ಇರ್ತಾನಲ್ಲ, ಇದು ತಾಂತ್ರಿಕತೆಯಿಂದ ತುಂಬಿರ್ತಕ್ಕಂಥ ಜಗತ್ತು. ಈಗ ಎಲ್ಲ ಕಡೆ ಡಿಜಿಟಲ್ ಆಗಿ ಪ್ರತಿಯೊಬ್ಬರ ಕೈಯಲ್ಲಿನೂ ಜೇಬಲ್ಲಿ ಕ್ಯಾಮ್ರಾ ಇಟ್ಕೊಂಡೇ ಹೋಗ್ತಾರೆ ಎಲ್ಲರೂ. ಎಲ್ಲೆಲ್ಲಂದರೆ CCTV ಕ್ಯಾಮ್ರಾಗಳಿದ್ದಾವೆ ಇವಾಗ. ಆಮೇಲೆ ಇನ್ವೆಸ್ಟಿಗೇಷನ್ ಮಾಡುವಂತಹ ತಾಕತ್ತು ಬಹಳಷ್ಟು ಹೆಚ್ಚಾಗಿದೆ ಈಗ. ಅಂದರೆ ಒಂದು ಸಣ್ಣ crime ಮಾಡಿ ನಾನು ಮುಚ್ಚಾಕೊಂಡ್ಬಿಡ್ತೀನಿ ಎಲ್ಲದನ್ನು, ಯಾರಿಗೂ ಗೊತ್ತಾಗ್ಲಾರ್ದಂಗೆ ಮಾಡ್ತೀನಿ ಅನ್ನುವ ಒಂದು ಭ್ರಮೆ ಏನಿದೆ ಅದು ಯಾವನಿಗೂ ಇರಬಾರ್ದು. ಆಮ್ ಆದ್ಮಿ ಪಾರ್ಟಿಯಲ್ಲಿ ಆಗಿರೋದೇ ಇದು. ನಾವು ಬಹಳ ಬುದ್ಧಿವಂತರು, ಏನು ದುಡ್ಡು ತಿಂದ್ರೂ ಯಾರಿಗೂ ಗೊತ್ತಾಗಲಾರ್ದಂಗೆ ನಾವು ಮುಚ್ಚ ಹಾಕಬಹುದು ಅನ್ನುವ ಒಂದು ವಿಚಾರದೊಂದಿಗೆ ಇದು ಮಾಡಿ ಸಿಕ್ಕಾಕೊಂಡ್ರು. ಆದರೆ ಪ್ರತಿ ಸಲನೂ ಏನು ಹೇಳ್ತಾರೆ, ಮೋದಿಜಿ ಹಮ್ಕೋ jail ಮೇ ಡಾಲ್ ದಿಯಾ. ಅಲ್ಲ ರೀ, ಪ್ರೈಮ್ ಮಿನಿಸ್ಟರ್ ಆಗಲಿ ಯಾರೇ ಆಗಲಿ ಅವರು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಹಿಂದಿನ ಕಾಲಕ್ಕೆ ರಾಜರು ಕೂಡ ಹೀಗೆ ಮಾಡ್ತಾ ಇರಲಿಲ್ಲ. ಆದರೆ ಒಬ್ಬರನ್ನ ಇವನು ಅಪರಾಧಿ ಅಂತ ಹೇಳಿ ಹೇಳಬೇಕಾದ್ರೆ ಎಷ್ಟು ಪ್ರಕ್ರಿಯೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಈಗಿನ ಕಾಲದಲ್ಲಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಲಿ ಯಾರೇ ಆಗಲಿ ಅದಕ್ಕೆ ಹಿಡಿದ್ಬಿಟ್ಟು ಸುಮ್ಮನೆ ಒಳಗೆ ಹಾಕ್ತಾರಂದ್ರೆ ಇದನ್ನು ಯಾರಾದ್ರೂ ನಂಬುತ್ತಾರ ಅಂತ. ಕೋರ್ಟ್ ಅನ್ನೋದೊಂದಿದೆ, ನಾನಂತೂ ಬಲವಾಗಿ ನಂಬ್ತೀನಿ. ಯಾಕಂದರೆ ಕೋರ್ಟ್ ಇನ್ನೂವರೆಗೂ ನಮ್ಮಲ್ಲಿ ತುಂಬ ಸ್ವಚ್ಛವಾಗಿರ್ತಕ್ಕಂಥ ಕೋರ್ಟ್ಗಳಲ್ಲಿ ಇನ್ನು ಜಡ್ಜಸ್ ತುಂಬ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ. ಅವ್ರ ಮುಂದೆ ಒಂದು ಕೇಸ್ ಬರುತ್ತೆ ಅಂತ ಇಟ್ಕೊಳ್ರಿ, ಬೇಲಿಗಾಗಿ ಯಾರು ಅಪ್ಲಿಕೇಶನ್ ಹಾಕ್ತಾರೆ ನೋಡ್ತಾರೆ. ಅಲ್ಲಿ ಪ್ರೈಮಾ ಫೇಸಿ ಅಂತೀವಿ, ಅಂದರೆ ಮೇಲ್ನೋಟಕ್ಕೆ ಇಲ್ಲಿ ಇಂಥದೊಂದು ನಡೆದಿದೆ ಅಂತ. ಈ PMLA ಕೋರ್ಟ್ನಲ್ಲಿ ಹೋದಾಗ ಜಡ್ಜ್ ನೋಡ್ತಾರೆ, ಮೇಲ್ನೋಟಕ್ಕೆ ಕಣ್ಣು ಕಾಣುತ್ತಲ್ರಿ, ನಿಮ್ಮನ್ನು ಹೆಂಗೆ ಹೊರಗೆ ಬಿಡೋದು ಅಂತ ಹೇಳ್ತಾರೆ ಅವರು. ಇವರು ಸಾಕ್ಷಿಗಳನ್ನು ನಷ್ಟ ಮಾಡ್ತಾರೆ ಅಂತ ಹೇಳಿ ಅವರನ್ನು ಒಳಗಿಡುತ್ತಾರೆ, ಬೇಲ್ ಕೊಡಲ್ಲ. ಇದರಲ್ಲಿ ಬೇರೆಯವರ ಪಾತ್ರ ಏನಿದೆ? ತಪ್ಪು ಮಾಡಿದವರು ನೀವು, ಕೋರ್ಟ್ ಅದನ್ನು ನೋಡುತ್ತೆ. ಬಹಳ ಚಾಣಾಕ್ಷರಲ್ವಾ ನೀವು, ತುಂಬ ಎಜುಕೇಟೆಡ್ ನೋಡಿ, ನೀವು ಏನಾದರೂ ಮಾಡಿಬಿಡ್ತೀರಿ ಅಂತ. ಅದಕ್ಕೋಸ್ಕರ ಅವ್ರನ್ನೇನು ಮಾಡ್ತಾರೆ, ಜೈಲಲ್ಲಿ ಇಡ್ತಾರೆ. ನಾಳೆ ನಡೆಯುವ ಇನ್ವೆಸ್ಟಿಗೇಷನ್ಸ್ ಎಲ್ಲ ಫೇರಾಗಿ ನಡಿಬೇಕು. ಆದರೆ ಅದರ ಮುಖ್ಯಸ್ಥ, ಅದರ ಎಲ್ಲ ಮಂತ್ರಿಗಳು ಒಂದೇ ಒಂದು ಮಂತ್ರವನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ಅದು ಏನೇ ಮಾಡಿದರೂ ಕೂಡ ಅದು ಮೋದಿಯಿಂದ ಆಗಿರೋದು ಅಂತ. ಹೌದು, ಸರ್ಕಾರದಲ್ಲಿ ED ಅಥವಾ CBI ಅಥವಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗಳು ಏನಿದ್ದಾವೆ, ಇವು ತಮ್ಮ ಕೆಲಸಗಳನ್ನು ಮಾಡಬೇಕಾದ್ರೆ ಅವ್ರನ್ನ ಫ್ರೀ ಬಿಟ್ಟಿರ್ಬೋದು ಅಂತ ಇಟ್ಕೊಳ್ಳೋಣ. ನಿಮ್ಮ ಕೆಲಸವನ್ನು ನೀವು ಮಾಡ್ರಿ ಅಂತಲೂ ಹೇಳಿದ್ರು ಅವ್ರು ಮಾಡ್ತಾರೆ, ಅಥವಾ ನೀವಿಂಥದ್ದು ಮಾಡ್ರಿ ಅಂತ ಹೇಳಿದ್ರು ಕೂಡ ಮಾಡ್ತಾರೆ. ಆದರೆ ಅವರು ಮಾಡಬಾರದ್ದೇನೂ ಮಾಡಿಲ್ವಲ್ಲ. ನನ್ನ ಚಿಂತನೆ ಇಷ್ಟೇ, ಯಾಕೆ ಆ ಟೈಮಲ್ಲಿ ಈ ಜನ ಸ್ವಲ್ಪ ಆಲೋಚನೆ ಮಾಡಲ್ಲ ಅಂತ, ಸಿಕ್ಕಾಕೊಳ್ಳೋದಿಲ್ಲ ಅಂತ ಇಷ್ಟೊಂದು ಭರವಸೆ ಹೇಗಿರುತ್ತೆ? ಇದು ಎಜುಕೇಟೆಡ್ ಜನ ಮಾಡ್ತಾ ಇರೋ ತಪ್ಪು. ಅದಕ್ಕೆ ನಾನಂತೀನಿ ಎಜುಕೇಟೆಡ್ ಆಗಿ ಏನು ಪ್ರಯೋಜನ ಅಂತ. ಈಗ ಎರಡನೇ ಉದಾಹರಣೆ, ಈಗ ರೀಸೆಂಟಾಗಿ ಪುಣೆಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಹತ್ಯೆ ಅಂತ ಹೇಳ್ಬೋದು ಆಕ್ಸಿಡೆಂಟ್ ಅಂತ. ಒಬ್ಬ ಬಿಲ್ಡರ್ ಮಗ, ಇನ್ನೂ 4 ತಿಂಗಳಾದರೆ 18 ವರ್ಷ ಆಗ್ತಾಯಿತ್ತು. ಅವನು ಕುಡಿದು 150 ಕಿಲೋಮೀಟರ್ ಸ್ಪೀಡಲ್ಲಿ ಕಾರನ್ನು ನಡೆಸ್ಕೊಂಡು ಮಧ್ಯರಾತ್ರಿ ರಾತ್ರಿ ಮತ್ತಿನಲ್ಲಿ ಕುಡಿದು ಮತ್ತಿನಲ್ಲಿ 3 ಗಂಟೆಗೆ ಕಾರನ್ನ ವಿಪರೀತವಾದ ಸ್ಪೀಡಲ್ಲಿ ಒಂದು ಬೈಕಲ್ಲಿ ಹೋಗ್ತಿರೋರಿಗೆ ಇಬ್ಬರಿಗೆ ಹೊಡೆದು ಇಬ್ಬರು ಸ್ಪಾಟಲ್ಲಿ ಸತ್ತು ಹೋದರು. ಒಂದು 18 ವರ್ಷಕ್ಕೆ ಒಳಗಿರೋದ್ರಿಂದ ಅವನು ಕಾರ್ ನಡೆಸಬಾರ್ದಾಗಿತ್ತು. ಸ್ವಲ್ಪ ಅವನಿಗೆ ಆಲೋಚನೆ ಇದ್ದಿದ್ರೆ, ಅಲ್ಲ ನಾನು ಹೋಗಿ ಯಾರಿಗಾದ್ರೂ ಹಿಂಗೆ ಹೊಡೆದರೆ ಅಕಸ್ಮಾತ್ ಲೈಸೆನ್ಸ್ ಇಲ್ಲ, ಈ ಥರ ಆಯಿತು ಅಂತಂದರೆ ಗ್ರೇವ್ ಕಾನ್ಸಿಕ್ವೆನ್ಸಸ್ ಬರುತ್ತೆ ಅಂತ ಅವನಿಗೆ ತಿಳಿಬೇಕಾಗಿತ್ತು. ಅಥವಾ ಅವ್ರ ಅಪ್ಪಗೆ ಗೊತ್ತಾಗಬೇಕಾಗಿತ್ತು, ಏ ಈಗ ಬೇಡಪ್ಪ, ಇನ್ನೊಂದು 4 ತಿಂಗಳ ತಡಿ, ಆಮೇಲೆ 18 ವರ್ಷ ಆಗಲಿ ನೀನು ತಗೊಂಡು ಹೋಗುವಂತೆ ಅಂತ ಹೇಳಬೇಕಾಗಿತ್ತು. ಅಂದರೆ ಮಕ್ಕಳ ಮಮತೆಯಲ್ಲಿ ಎಷ್ಟು ಅಂಧರಾಗ್ಬಿಡ್ತೀವಿ ನಾವು ಅಂತ. ಅದಕ್ಕೆ ಅಂತೀನಿ, ಎಜುಕೇಟೆಡ್ ಆಗಿ ಏನು ಪ್ರಯೋಜನ? ಇವರು ಬರೀ ಎಜುಕೇಟೆಡ್ ಅಷ್ಟೇ ಅಲ್ಲ, ಆಗರ್ಭ ಶ್ರೀಮಂತರು. ಅಂದರೆ ದುಡ್ಡು ಕೊಟ್ಟು ನಾನು ಏನಾದರೂ ಕೊಂಡ್ಕೊಂಡ್ಬಿಡ್ತೀನಿ ಅನ್ನುವಂತಹ ಒಂದು ಅರೆಗೊನ್ಸ್ ಇರ್ತಕ್ಕಂಥವ್ರು. ಆ ಆಕ್ಸಿಡೆಂಟ್ ಆದಮೇಲೆ ಅವ್ರ ಲಾಯರ್ಗಳು ಏನೇನು ಮಾಡಬೇಕು, ತಪ್ಪಿಸ್ಕೊಳ್ಬೇಕಾದ್ರೆ ಏನೇನು ಮಾಡಬೇಕೆಲ್ಲ ಹೇಳ್ಬಿಡ್ತಾರೆ. ಸಮಯ ತಳ್ಳಿದ್ರು, ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ಳಿಲ್ಲ. ಅಲ್ಲಿದ್ದ ಜನ ಅವನ್ನ ಹಿಡಿದು ಥಳಿಸಿದ್ದಾರೆ. ಆಮೇಲೆ ಘಟನೆ ನಡೆದ 20 ತಾಸುಗಳ ನಂತರ ಅವನು ಬ್ಲಡ್ ಸ್ಯಾಂಪಲ್ ತಗೊಂಡು ಫೊರೆನ್ಸಿಕ್ ಟೆಸ್ಟ್ಗೆ ಕಳಿಸಿದ್ರು. ಫೊರೆನ್ಸಿಕ್ ಟೆಸ್ಟ್ನಲ್ಲಿ ಅವನು ಕುಡಿದಿರಲಿಲ್ಲ ಅಂತ ಬಂದ್ಬಿಡ್ತು, ರಕ್ತದಲ್ಲಿ ಆಲ್ಕೋಹಾಲ್ ಇರಲಿಲ್ಲ ಅಂತ ಬಂತು. ಒಳಗಡೆ ಏನಾಗಿತ್ತು ನೋಡಿ, ಅಂದರೆ ದುಡ್ಡಿದ್ದವರು ಎಲ್ಲಿ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಆ ಫೊರೆನ್ಸಿಕ್ ಟೆಸ್ಟ್ ಏನು ಮಾಡೋರು ಇದ್ದರು, ಬ್ಲಡ್ ಸ್ಯಾಂಪಲ್ ಟೆಸ್ಟ್ ಮಾಡೋರು, ಆ ಇಬ್ಬರು ಡಾಕ್ಟರ್ನು ಮತ್ತು ಒಬ್ಬ ಟೆಕ್ನಿಷಿಯನ್, ಲ್ಯಾಬ್ ಟೆಕ್ನಿಷಿಯನ್, ಇವರಿಗೆ 3 ಲಕ್ಷ ರೂಪಾಯಿ ಕೊಟ್ಟು ಇದನ್ನು ಬರೆದ ಹಾಗೆ ಮಾಡ್ರಿ ಅಂತ ಹೇಳಿದ್ರು. ಆ ದುಡ್ಡಿನ ಆಸೆಗೆ ಈ ಡಾಕ್ಟರ್ಗಳು ಆ ಬ್ಲಡ್ ಸ್ಯಾಂಪಲ್ ಯಾವ್ದು ಬಂದಿತ್ತಲ್ಲ, ತೊಗೊಂಡಿದ್ರಲ್ಲ ಆ ಹುಡುಗಂದು, ಅದನ್ನು ಕಸದ ಬುಟ್ಟಿಗೆ ಬೀಸಾಕಿದ್ರು. ಬೇರೆ ಯಾವುದೋ ಹುಡುಗಂದು ಅಲ್ಲೇ ಇರ್ತಕ್ಕಂಥದ್ದು ಒಬ್ಬರದು ಬ್ಲಡ್ ಸ್ಯಾಂಪಲ್ ತೊಗೊಂಡ್ಬಿಟ್ಟು ಅದನ್ನು ಎಲ್ಲ ಟೆಸ್ಟ್ ಮಾಡಿಬಿಟ್ಟು ಏನೂ ಇಲ್ಲ ಅಂತ ಕಳಿಸ್ಬಿಟ್ರು. ಈ ಉದಾಹರಣೆಯಲ್ಲಿ ಅವರ ಅಪ್ಪನ ಬಿಡ್ರಿ, ಅವನ ಹತ್ರ ದುಡ್ಡಿದೆ, ತನ್ನ ಮಗನ ಬಚಾವ್ ಮಾಡ್ಕೋಬೇಕು ಅವನು, ಅದಕ್ಕೋಸ್ಕರ ಅವನು ಏನು ಮಾಡೋಕ್ಕೂ ರೆಡಿ ಆಗ್ತಾನೆ, ಅದು ಒತ್ತಟ್ಟಿಗಿರಲಿ. ಈಗ ಈ ಡಾಕ್ಟರ್ಗಳದ್ದು ನೋಡೋಣ. ಕೇವಲ 3 ಲಕ್ಷಕ್ಕೆ ಈ ಸದ್ಯಕ್ಕೆ ಅವರು ಜೈಲಲ್ಲಿ ಬಿದ್ದಿದ್ದಾರೆ. ನಾವು ಹಿಂಗೆ ಸುಳ್ಳು ರಿಪೋರ್ಟನ್ನು ಕೊಟ್ಟರೆ, ಬೇರೆಯವನ ರಿಪೋರ್ಟನ್ನು ಕೊಟ್ಟರೆ ನಾವು ಸಿಕ್ಕಾಕೊಳ್ಳೋದೇ ಇಲ್ಲ ಅನ್ನುವ ತರ್ಕಕ್ಕೆ ಹೇಗೆ ಬರ್ತಾರೆ ಇವರು?
ಒಂದು ಸಲ ಒಂದು ಆಲೋಚನೆ ಮಾಡ್ಬೋದಲ್ಲ, ನಾನು ಅಕ್ರಮ ಮಾಡ್ತಾ ಇದ್ದೀನಿ, ಅಕಸ್ಮಾತಾಗಿ ನಾನು ಸಿಕ್ಕಾಕೊಂಡ್ರೆ, ಯಾಕಂದರೆ ಯಾರು ಯಾವಾಗ ಎಲ್ಲಿ ನನ್ನನ್ನು ನೋಡ್ತಾರೆ, ಹೆಂಗೆ ಗೊತ್ತಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ನಂತರದಲ್ಲಿ ಗೊತ್ತಾಗುತ್ತೆ. ನೋಡಿ, ಈಗ ಅವ್ರೇನು ಅಂದ್ಕೊಂಡಿದ್ರಲ್ಲ, ಸಾಧ್ಯನೇ ಇಲ್ಲ, ನಾವು ಯಾರಿಗೂ ಗೊತ್ತಾಗೋದಿಲ್ಲ, ನಾವೇ ಅಲ್ಲ ಅಲ್ಟಿಮೇಟು ಅಂಥೇಳಿ ಅವರು ಡಿಪಾರ್ಟ್ಮೆಂಟ್ ಹೆಡ್ ಏನೋ ಅವರಿಗೆ ಹೇಳಿದಂತೆ ಇವರು ಅದನ್ನು ಮಾಡಿದ್ರು. ಅಲ್ಲ ರೀ, ನೀವು ಡಾಕ್ಟ್ರುಗಳು, ವಿದ್ಯಾವಂತರು, ಅಂದರೆ ಕಣ್ಣೆದುರಿಗೆ ಆ 3 ಲಕ್ಷ ಬಂತಲ್ಲ, ಅದನ್ನೆಲ್ಲದನ್ನು ಮುಚ್ಚಿಸಿಬಿಡುತ್ತಾ ಅಂತ. ಹಾಗಾದರೆ ಎಜುಕೇಟೆಡ್ ಆಗಿ ಏನು ಪ್ರಯೋಜನ? ನೋಡಿ ಅವ್ರು ಹೇಗೆ ಸಿಕ್ಕಾಕೊಂಡ್ರು ಅಂತ. ಈ ಬಿಲ್ಡರ್ ಮಗ ಆಕ್ಸಿಡೆಂಟ್ ಏನು ಮಾಡ್ದ, ಸಾಯಿಸಿದ ಇಬ್ಬರನ್ನ, ಅವನ ಹತ್ಯೆ ಅಂತ ಹೇಳ್ತೀನಿ ನಾನು, ಹತ್ಯೆಯನ್ನು ಮಾಡಿದ ಇಬ್ಬರನ್ನ. ಅವನು ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದು ಬಾರ್ನಲ್ಲಿ ಕೂತ್ಕೊಂಡು ಕುಡಿತಾ ಇರೋ ದೃಶ್ಯ ಅಲ್ಲಿ CCTVಯಲ್ಲಿ ಬಂದ್ ಆಗಿತ್ತು. ಅದನ್ನು ವೈರಲ್ ಮಾಡಿಬಿಟ್ಟಿದ್ದಾರೆ ಜನ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಡ್ತು. ಅದನ್ನು ಮುಚ್ಚಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅಲ್ಲಿ ಅವನು ಕೂತ್ಕೊಂಡು ಕುಡಿತಾ ಇರೋದು ಚೆನ್ನಾಗಿ ಕಾಣ್ತಾ ಇದೆ. ಹಾಗಾದರೆ ನಾವು ಕುಡಿದು ಅವ್ರು ಯಾವಾಗ ಅಲ್ಲಿಂದ ಬಿಟ್ಟರು, ಆಮೇಲೆ ಕಾರ್ ಎಲ್ಲಿ ಬಂತು, ಆಕ್ಸಿಡೆಂಟ್ ಆಗಿದ್ದು ಭಾಳ ಟೈಮ್ ಇಲ್ಲವೇ ಇಲ್ಲ. ಹಾಗಾದರೆ ಇಲ್ಲ ಅಂತ ಹೆಂಗೆ ಬಂತು? ಆವಾಗ ಅನುಮಾನ ಬಂತು ಅವರಿಗೆ. ಸರಿ, ಹಾಗಾದರೆ ಇದನ್ನು ಪ್ರೂವ್ ಮಾಡೋದು ಹೇಗೆ ಅಂದರೆ, ಈ ಹುಡುಗನ ಅಪ್ಪನ ಬ್ಲಡ್ ಸ್ಯಾಂಪಲ್ ತಗೊಂಡ್ರು, ಅದನ್ನು ತಗೊಂಡು DNA ಟೆಸ್ಟಿಗೆ ಕೊಟ್ಟರು. ಇದಕ್ಕೆ ಆಮೇಲೆ ಈ ಡಾಕ್ಟ್ರುಗಳು ಮಾಡಿ ರಕ್ತ ಪರೀಕ್ಷೆ ಮಾಡಿ ಇಟ್ಟಿದ್ರಲ್ಲ, ಅದರ DNA ಟೆಸ್ಟನ್ನು ಮಾಡಿದರು. ಈಗ ಅದು DNA match ಆಗಲಿಲ್ಲ. ನೋಡ್ರಿ, ಇದನ್ನ ಆಲೋಚನೆ ಮಾಡಲಿಲ್ಲ ಇವರು, ಈ ಡಾಕ್ಟ್ರುಗಳು. ತಾವೇ ಬುದ್ಧಿವಂತರು ಅಂದ್ಕೊಂಡಿದ್ರು, ನಾವು ಕೊಟ್ಟರೆ ಏನೂ ಆಗೋದಿಲ್ಲ, ಯಾವನಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ರು. ಅದಕ್ಕೆ ಈ ವಿಚಾರನ ಚೆನ್ನಾಗಿ ಆಲೋಚನೆ ಮಾಡಬೇಕು. ಅಕಸ್ಮಾತ್ ಸಿಕ್ಕಾಕೊಂಡ್ರೆ ನನಗೆ ಜೈಲಾಗುತ್ತಲ್ಲ ಅಂತ ಒಂದು ಸಣ್ಣ ಆಲೋಚನೆ ಬರಬೇಕಾಗಿತ್ತಲ್ಲ, ಯಾಕೆ ಬರಲಿಲ್ಲ ಇದು? ಅದಕ್ಕೆ ಅನ್ನೋದು ಎಜುಕೇಟೆಡ್ ಆಗಿ ಏನು ಪ್ರಯೋಜನ ಆಯಿತು?